ಗಡಿ ಗ್ರಾಮದಲ್ಲಿ ಜಗನ್ಮಾತೆ ಚೌಡೇಶ್ವರಿ ಜಾತ್ರೆಯ ಸಂಭ್ರಮ. ಹೌದು, ಕಲಬುರಗಿ ಜಿಲ್ಲೆಯ ಗಡಿ ಭಾಗದಲ್ಲಿರುವ ಬಬಲಾದ ಗ್ರಾಮದಲ್ಲಿ ಚೌಡೇಶ್ವರಿ ದೇವಿ ಜಾತ್ರೆ ಸಂಭ್ರಮದಿಂದ ಜರುಗಿತು. ಜಾತ್ರೆಯ ಇತಿಹಾಸದ ಬಗ್ಗೆ ಮಾತನಾಡಿದ ಶಿವಶರಣ ಲಕ್ಕಪ್ಪ ಶೆಟ್ಟಿ ಅವರು, ಹದಿನಾರು ದಿನಗಳಿಂದ ಪ್ರತಿನಿತ್ಯ ಸಾಯಂಕಾಲ ಚೌಡೇಶ್ವರಿ ಕುಣಿತ ವಾದ್ಯ ವೈಡೂರ್ಯಗಳೊಂದಿಗೆ ಜರುಗುತ್ತೆ. ಆ ಕಣ್ಣಬಟ್ಲು ಕಾರ್ಯಕ್ರಮ ದೇವಿಯ ಜಾತ್ರೆ ವಿಶೇಷವಾಗಿದೆ. ಕಾರಹುಣ್ಣಿಮೆಯಂದು ಎತ್ತುಗಳ ಓಟದ ನಂತರ ಗ್ರಾಮ ಸಭೆ ಕರೆದು ಆ ದೇವಿಯ ಸ್ವಸ್ಥಳ ಸ್ಥಾಪನೆ ಮಾಡುತ್ತೇವೆ. ಹತ್ತು ಹಲವು ವಿಶೇಷತೆಗಳನ್ನು ಹೊಂದಿದ ಚೌಡೇಶ್ವರಿ ಜಾತ್ರೆಗೆ ದೂರದ ಗ್ರಾಮಗಳಿಂದ ಭಕ್ತರು ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸುತ್ತಾರೆ ಎಂದರು. ನಂತರ ಮಾತನಾಡಿದ ಗ್ರಾಮದ ಮುಖಂಡ ಮಲ್ಲಿಕಾರ್ಜುನ ಸೋಮೇಶ್ವರ್ ಅವರು, ಇತಿಹಾಸದ ಉದ್ದಕ್ಕೂ ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಿರುವ ಚೌಡೇಶ್ವರಿ ಜಾತ್ರೆಯು ಯಾವುದೇ ಜಾತಿ ಭೇದ ಭಾವಗಳಿಲ್ಲದೆ ನಡೆಯುತ್ತೆ. ಹದಿನಾರು ದಿನಗಳಿಂದ ನಡೀತಾ ಇರುವ ಜಾತ್ರೆಯು ಇಂದು ಅದ್ದೂರಿಯಾಗಿ ಕೊನೆಗೊಳ್ಳಲಿದೆ. ಸುತ್ತಮುತ್ತಲಿನ ರಾಜ್ಯಗಳ ಭಕ್ತರು ಜಾತ್ರೆಗೆ ಆಗಮಿಸಿ ಜಾತ್ರೆಯ ಸಡಗರವನ್ನು ಕಣ್ತುಂಬಿಕೊಳ್ತಾರೆ. ಸರ್ವಧರ್ಮಗಳ ಸಮ್ಮಿಲನದ ಸಂಕೇತವೇ ನಮ್ಮೂರಿನ ದೇವಿಯ ಜಾತ್ರೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಕಲ್ಲಪ್ಪ ಸೋಮೇಶ್ವರ್, ಗಂಭೀರ್ ಮಡ್ಡಿ, ಶಿವಪ್ಪ ಸೋಮೇಶ್ವರ್, ಶ್ರೀಸಲ್ ಖಾನಾಪುರೆ, ಪ್ರಕಾಶ್ ಪೂಜಾರಿ, ಬಲವಂತ ಪೂಜಾರಿ, ಚಂದ್ರಶಾ ಪೂಜಾರಿ, ತುಕ್ಕಪ್ಪ ತಳವಾರ್, ಸೋಮಣ್ಣ ತಳವಾರ್ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರಾಹುಲ್ ಅಣಿನವರ್, ಸುದ್ದಿ nine TV, Kalaburagi.
Hello, ಚೌಡೇಶ್ವರಿಯ ಒಂದು ಮೂರನೇ
ಕೊಳ್ಳುತ್ತೇವೆ. ಮಹಾಪ್ರಸಾದದ ಒಂದು ಆ, ವ್ಯವಸ್ಥೆಯನ್ನು ಶ್ರೀ ಭೋಗೇಶ್ವರ ಮಂದಿರದಲ್ಲಿ ಇಡಲಾಗಿದೆ. ಆದ ಕಾರಣ ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹಲೋ ಹಲೋ, ನಮ್ ಸಾಧು ಮಾತಾಡ್ತಾರ ನೋಡ್ರಿ. ಹಲೋ, ಈ ಸಾಧು ಬಂದನಂದ್ರ ನಮ್ಮ ಊರಿಗೆ ಮಳಿ ಬೆಳಿ ಎಲ್ಲಾ ಬರ್ತಾವ್ರಿ. ಏನು ಟೆನ್ಷನ್ ತಗೋಬೇಡ್ರಿ.
ದೀಪ ದೀಪ.
ಚೌಡೇಶ್ವರಿಯ ನಾಮಸ್ಮರಣೆಯನ್ನು ಮಾಡುತ್ತಾ ಹಾಗೂ ಸುದ್ದಿ ನೈನ್ ಈ ಚಾನೆಲ್ಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಈ ಚೌಡೇಶ್ವರಿ ಜಾತ್ರೆ ಯಾವ ಪ್ರಕಾರವಾಗಿ ನಡೀತಾ ಇದೆ, ಅದು ಏನು ಸಂದರ್ಭಗಳದಾವ, ಐತಿಹಾಸಿಕ ಸಂದರ್ಭ, ಪೌರಾಣಿಕ ಸಂದರ್ಭ ಎಲ್ಲವನ್ನೂ ಕೂಡ ಈಗ ನಮಗೆ ಉಪಲಬ್ಧ ಇದ್ದಿಲ್ಲ ಅಂದ್ರೂ ಕೂಡ ಹಿರಿಯರಿಂದ ನಾವು ಏನು ಆ ಕೇಳ್ಕೊತ ಬಂದಿದ್ದೆವು. ಹಿಂದಿನ ತಲೆಗಳಿಂದ ಮುಂದಿನ ತಲೆಗೆ ನಮ್ಮ ಹಿರಿಯರು ನಮಗೇನು ಮಾಹಿತಿ ಕೊಟ್ಟಾರ, ಅದರ ಆಧಾರದ ಮೇಲೆ ನಿಮಗೊಂದು ಸ್ವಲ್ಪ ನಾನು ಈ ಜಾತ್ರೆ ಬಗ್ಗೆ, ಚೌಡೇಶ್ವರಿ ತಾಯಿಯ ಬಗ್ಗೆ, ಮಹಾತ್ಮೆಯ ಬಗ್ಗೆ ಒಂದೆರಡು ಮಾತನ್ನ ಹೇಳ್ತೀನಿ. ನೀವು ಈ ಸುದ್ದಿ ಚಾನೆಲ್ ನಮ್ಮೂರಿಗೆ ಬಂದು, ಬಬಲಾದಿ ಗ್ರಾಮಕ್ಕೆ ಬಂದು ಏನು ತಾಯಿ ಚೌಡೇಶ್ವರಿಯ ಜಾತ್ರೆಯ ಒಂದು ಲೈವ್ ಪ್ರಸಾರ ಮಾಡ್ತಾ ಇದ್ದೀರಿ, ಅದರ ಸಲುವಾಗಿ ಇನ್ನೊಮ್ಮೆ ನಾನು ಗ್ರಾಮಸ್ಥರ ವತಿಯಿಂದ ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ತಾಯಿ ಚೌಡೇಶ್ವರಿಯ ಜಾತ್ರೆ ಅನಾದಿ ಕಾಲದಿಂದ ಬಂದಿದ್ದು, ನಮಗ ಗೊತ್ತಿಲ್ಲ, ನಮ್ಮ ಹಿರಿಯರಿಗೂ ಗೊತ್ತಿಲ್ಲ, ಅಂತ ಪುರಾತನ ಕಾಲದಿಂದ ಬಂದಿದ್ದು. ಈ ಬಬಲಾದಿ ಗ್ರಾಮ ಇತಿಹಾಸದಲ್ಲಿ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಒಂದು ವೈಭವಶಾಲಿ ಗಡಿಯಾಗಿತ್ತು. ಇಲ್ಲಿ ಯಾರೋ ಒಬ್ಬರು ಆಳುವಂತ ರಾಜರು ಅಥವಾ ಪಾಳೆಗಾರರು ಇರಬಹುದು. ಯಾಕಂದ್ರೆ ಬಬಲಾದಿ ಗ್ರಾಮದ ಸುತ್ತ ಒಂದು ಭವ್ಯವಾದಂಥ ಕೋಟೆ ಇತ್ತು. ಆ ಕೋಟೆಗೆ ಹೊರಗೆ ಹೋಗಲು ಅಗಸಿ ಬಾಗಲೇ ಇತ್ತು, ಮಹಾದ್ವಾರ, ಅದು ಕೂಡ ಬಹಳ ಭವ್ಯ ಇತ್ತು. ಅವೆಲ್ಲ ಮುಂದೆ ಪುರಾತನವಾಗಿ ಅವೆಲ್ಲ ಬಿದ್ದು ಹೋದವು. ಆದರೂ ಕೂಡ ಇನ್ನೂ ಅವಶೇಷಗಳು ಅದಾವ. ಹೀಗಾಗಿ ನಮಗೇನು ಅನಿಸ್ತದ, ಯಾಕೆ ಹನ್ನೆರಡನೇ ಶತಮಾನ ಹೇಳ್ತೀನಿ, ಯಾಳೆಗ ಪುರಾತತ್ವ ವಿಭಾಗದವರು, ಆರ್ಕಿಯಾಲಜಿಕಲ್ ಹೌದಿಲ್ರಿ, ಅವರು ವಿದ್ಯಾರ್ಥಿಗಳು ಇಲ್ಲಿ ಅವ್ರಿಗೆ ಯಾರೇ ಬಬಲಾದಿ ಹೆಸರು ಹೇಳಿದ್ರು, ಈ ಈ ಗಡಿ ಭಾಗದಲ್ಲಿ ಒಂದು ಊರಿದೆ, ಅದು ಇತಿಹಾಸ ಕಾಲದಿಂದ ಇಲ್ಲಿ ಚೌಡೇಶ್ವರಿ ಜಾತ್ರೆ ಪ್ರಸಿದ್ಧದ, ಅದ್ರ ಬಗ್ಗೆ ಮಾಹಿತಿ ತೊಳಗ್ ಬಂದಕ್ರ ಇಲ್ಲಿ ಏನು ಶಿಲೆಗಳು ಬಿದ್ದಿವು ಮುರಿದು ತುಂಡಾಗಿ, ಅದ್ರೊಳಗೆ ಸಪ್ತಮಾತೃಕ ಶಿಲೆ ಅದ, ಒಂದು ಅಂಧಕಾಸುರನ ವಧ ಮಾಡುವಂತ ಆ ದೇವಿ ಶಿಲೆ ಅದ, ಲಕ್ಷ್ಮೀ ಶಿಲೆ ಅದ. ಹಿಂಗ ಅನಂತ ನಾಗರ ಹಾವದ ಮತ್ತ ಅದು ಕಂತಿ ಮಾಡಿರ್ತಕ್ಕಂತ ಒಂದು ಜ್ಯೋತಿರ್ಲಿಂಗ ಟೈಪ್ ಒಂದು ಲಿಂಗ ಅದ, ಅದಕ್ಕೆ ಸೋಮೇಶ್ವರ ಲಿಂಗ ಅಂತ ನಾವು ಕರಿತೀವಿ. ಈ ಪ್ರಕಾರವಾಗಿ ಅನಂತ ಅನಂತ ಏನು ಇವು ನಮಗ ಅವಶೇಷಗಳು ಸಿಕ್ಕಾವು. ಅದರಿಂದ ಇದು ಹನ್ನೆರಡನೇ ಶತಮಾನದ ಅವೆಲ್ಲ ಅವಶೇಷಗಳು. ಅವ್ರು ಹೇಳಿದ್ರು, ಈ ಕುಲಕರ್ಣಿಯವ್ರ ಮನೆಗೆ ಕರ್ಕೊಂಡು ಹೋಗಿದ್ದೇನ, ಆ ಹಳಗ ಅವರು ಮೇಲ್ಮುದ್ದಿ ಗ್ವಾಡಿ ಅದ್ರ ಮಣ್ಣ ಕೆದರಿ ಅದರೊಂದು ಪರೀಕ್ಷೆ ಮಾಡಿದಾಗ ಅದ್ರೊಳಗ ಬಳಿಗಳು ಮತ್ತ ಕೆಲವೊಂದು ಅರಗಿನ ಸಾಮಾನು ಸಿಕ್ಕು. ಇವು ಬಹಮನಿ ಕಾಲದೊಳಗ ಇವೆಲ್ಲ ಸಾಮಾನುಗಳನ್ನು ಉಪಯೋಗಿಸ್ತಿದ್ರು. ಈ ಕುಲಕರ್ಣಿಯವ್ರ ಮನಿ ಬಹಮನಿ ಕಾಲದೊಳಗ ತಯಾರಾಗಿದ್ದದ ಅಂತ ಅವ್ರು ಹೇಳಿದ್ರು. ಆದ್ರೂ ಅದ ಆಧಾರ ಮ್ಯಾಗ ನಾವೆಲ್ಲ ನಿಮಗೆ ಹೇಳ್ತೀವಿ, ಈ ಪುರಾತನ ಕಾಲದಲ್ಲಿ ಅಂದ್ರೆ ಇತಿಹಾಸ ಕಾಲದಲ್ಲಿ ಹನ್ನೆರಡನೇ ಶತಮಾನ ಅದಕ್ಕಿಂತ ಪೂರ್ವದಲ್ಲಿಯೂ ಕೂಡ ಈ ಬಬಲಾದಿ ಗ್ರಾಮ ಒಂದು ಅತಿ ಸಾಂಸ್ಕೃತಿಕವಾಗಿ ಭಕ್ತಿ ಕೇಂದ್ರವಾಗಿತ್ತು. ಅದರ ಸಲುವಾಗಿನೇ ಎಲ್ಲ ಇವು ಸಪ್ತಮಾತೃಕ, ಅಂಧಕಾಸ ಅಂಧಕಾಸುರನ ವಧೆ ಮಾಡುವಂತ ದೇವಿ ಮೂರ್ತಿ ಮತ್ತ ಆ ನಮ್ದು ರಾಶಿ ಚಕ್ರ ಇವೆಲ್ಲ ಸಿಕ್ಕಾವ. ಮತ್ತ ಇನ್ನೊಂದು ವೈಶಿಷ್ಟ್ಯ ಅಂದ್ರ ನಮ್ಮ ಊರೊಳಗ
ಈ ತಾಯಿ ಚೌಡೇಶ್ವರಿ ದೇವಿಯನ್ನು ಒಂದು ಮುಖವನ್ನು ಇಲ್ಲಿ ತೆಗಿತಾರ. ಅದರ ನಂತರ ಬಾದ್ಮಿ ಅಮಾವಾಸ್ಯೆ ದಿನ ನಮ್ಮ ಪೈಲಾದಿಂದ ಜಾತ್ರೆ ಶುರು ಆಗ್ತದ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದಲ್ಲಿದ್ದಂಥ ಸೋಲಾಪುರ ಜಿಲ್ಲೆಯ ಅಕ್ಕಲೂರು ತಾಲೂಕಾದೊಂದು ಸುಕ್ಷೇತ್ರ ಇದು ಬಬಲಾದ. ಭಾಳ ಹಿಂದಿನ ಕಾಲದಿಂದ ಇದು ದೇವಸ್ಥಾನ ನಮ್ಮಲ್ಲಿ ಇದೆ. ಭಾಳ ಪೈಲ ಹಳೆ ಗುಡಿ ಇತ್ತು, ಭಾಳ ಮಂದಿಗೆ ಇದು ಆಗ್ತಿತ್ತು. ಆದರೂ ಕೂಡ ನಮ್ಮ ಈ ಊರ ಮಂದಿ ಕೂಡಿ ಒಂದು ದೇವಿಯ ಹೆಸರ ಮೇಲೆ ಒಂದು ಚೌಡೇಶ್ವರಿ ದೇವಸ್ಥಾನ ಟ್ರಸ್ಟ್ ಅಂತಂದೇಳಿ ಮಾಡಿ, ಆ ಟ್ರಸ್ಟಿಯ ಅಧ್ಯಕ್ಷರು ಶಿವಶರಣ ಲಕಾಪ್ ಶೆಟ್ಟಿ, ಉಪಾಧ್ಯಕ್ಷ ಕಲ್ಲಪ್ಪ ಸೋಮೇಶ್ವರ್, ಸಚಿವ ಈರಣ್ಣ ಶಾಬಾದಿ, ಹಿಂಗೆ ಎಲ್ಲ ಮಂದಿ ಕೂಡಿ ಒಂದು ಟ್ರಸ್ಟ್ ಸ್ಥಾಪನೆ ಮಾಡಿ ದೋನ್ ಹಜಾರ್ ಮೂರು ಎರಡು ಸಾವಿರ ಮೂರಕ್ಕೆ ಈ ಗುಡಿದು ಒಂದು ಕಾಶಿ ಜಗದ್ಗುರು ಭಗವತ್ಪಾದದಿಂದ ಒಂದು ಗುಡಿದು ಒಂದು ಶಿಖರ ಕಳಸಾರೋಹಣ ಮಾಡಿಕೊಂಡು ಈ ಜಾತ್ರೆಗೆ ನಾವು ಮುಂದೆ ಜೋರಾಗಿ ಪ್ರಯಾಣ ಮಾಡಿದ್ವಿ. ಇದು ಒಂಬತ್ತು ದಿನದ ಜಾತ್ರೆ. ಪೈಲ ದಿನ ಬಳಬಟ್ಲ, ಆಮೇಲೆ ಅಮಾವಾಸ್ಯ, ಅಮಾವಾಸ್ಯೆ ದಿನ ಕುಂಭಸ್ಪರ್ಶ ಅಂತ ಇರ್ತದ. ಕುಂಭಸ್ಪರ್ಶ ಅಂದ್ರೆ ಜಾತ್ರೆಗಿಂತ ಮುಂಚೆ ಎಂಟು ದಿನ ಪೂಜಾರಿ ಊರ ಒಳಗೆ ತಿರುಗಾಡಿ ಜೋಳ ಎಲ್ಲ ಧಾನ್ಯಗಳು ಗೊಳೆ ಮಾಡಿ ಆ ಧಾನ್ಯದ ಒಂದು ಪ್ರಕಾರದ ಎಲ್ಲ ಒಂದು ಏಕತ್ರಿತ ತಂದು ಅಲ್ಲಿ ಕುಂಭವನ್ನು ಮಾಡ್ತಾರೆ. ದೇವಿಯನ್ನು ಆಡ್ಕೋತ ಬಂದದ್ದು ಕುಂಭಸ್ಪರ್ಶ ಮಾಡ್ತಾಳ. ಮತ್ತು ಮಜ್ಜಿಗೆ ಆಡ ಆಡೋದು ಒಂದು ಕಾರ್ಯಕ್ರಮ ಇರ್ತದೆ. ಅದು ಕುಂಭ ಒಯ್ದು ಎಲ್ಲ ರೈತರು ತಮ್ಮ ತಮ್ಮ ಬಿತ್ತು ಒಳಗೆ ಬೀಜದ ಒಳಗೆ ಅದನ್ನು ಹಾಕಿ ನಮ್ಮ ಎಲ್ಲ ಶೇತಕರಿ ಮಂದಿ ಎಲ್ಲ ಬೀರಾಜ ಮಂದಿ ತಮ್ಮ ಬಿತ್ತಣೊಂದು ಸಾಗ ಮಾಡ್ತಾರೆ.
ಬೀಜದಲ್ಲಿ
ಆಮೇಲೆ ನಡಬರ್ಕ ಎಂಟು ದಿನ ಡೈಲಿ ದೇವಿಯ ನೃತ್ಯ ಇರ್ತದೆ. ಆಮೇಲೆ ಷಷ್ಠಿಗೆ ಸಾಯಂಕಾಲ ದೇವಿಯ ಒಂದು ಕಡಿಜಾತ್ರೆ ಶುರು ಆಗ್ತದೆ. ರಾತ್ರಿ ಒಂಬತ್ತಕ್ಕೆ ಮಖ ಕಟ್ಟಿಕೊಂಡು ಎಲ್ಲ ಮದಿ ಚಾರ್ಜ್ ತಿರ್ಕೊಂಡು ರಾತ್ರಿ ಜಾಗರಣ ಮತ್ತು ಬಯಲಾಟ ಇರ್ತದೆ. ಎಲ್ಲ ಊರ ಹಿರಿಯರು, ಎಲ್ಲ ತರುಣ ಮಂಡಳಗಳು ಎಲ್ಲರೂ ಕೂಡಿ ಇದು ಜಾತ್ರೆ ರಾತ್ರಿ ಎಲ್ಲ ಇವರು ಜಾಗರಣ ಮಾಡಿಕೊಂಡು ದೇವಿಯ ಒಂದು ಸ್ಮರಣೆ ಮಾಡ್ಕೋತು ಕುಂಡಿರ್ತಾರೆ. ಮರುದಿನ ಎಲ್ಲರೂ ಉಡಿಯಕ್ಕೆ ಈ ಊರಿನ ಎಷ್ಟು ಮಂದಿ ಹೆಣ್ಮಕ್ಳರ, ಎಷ್ಟು ಮಂದಿ ಸಂಬಂಧಿತ ಎಲ್ಲರರ ಈ ಕರ್ನಾಟಕದ ಒಂದು ಜೀವರಿಗೆ.